ಹಾಯ್, ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಕಡೆ ಪಂಚಮಿಗೆ ನೈವೇದ್ಯಕ್ಕೆ ಉಂಡೆ ಅಳ್ಳು ಅಷ್ಟೇ ಅಲ್ದ ಚಕ್ಲಿ ಕರ್ಚಿಕಾಯಿನೂ ಮಾಡ್ತಾರೆ. ನಿಮ್ಮ ಕಡೆ ನೈವೇದ್ಯಕ್ಕೆ ಏನೇನು ಮಾಡ್ತಾರಂತ ಕಮೆಂಟ್ನಾಗ ಹಾಕ್ರಿ. ನಾ ಇಲ್ಲಿ ಕುದಿಯೋ ನೀರಿನಾಗ ಜೋಳ ಹಾಕ್ಕೊಳತ್ತೀನಿ. ಅಳ್ಳು ಮಾಡಕ್ಕಂತನ ಬೇರೆ ಜೋಳ ಸಿಗ್ತಾವೆ. ಇಲ್ಲಿ 1 ಕಪ್ ಜೋಳ ತೊಗೊಂಡ್ರೆ ಅದ್ರ 4-5 ಪಟ್ಟು ನೀರು ಹಾಕ್ಕೋಬೇಕಾಗುತ್ತೆ. ಕುದಿಯೋ ನೀರಿಗೆ ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡಿ 5 ನಿಮಿಷ ಮುಚ್ಚಿಡಬೇಕು. 5 ನಿಮಿಷ ಆದ್ಮ್ಯಾಗ ಕಾಟನ್ ಅರ್ಬಿ ಇತ್ತು, ಕಾಟನ್ ಅರ್ಬಿ ಇಲ್ಲ ಈ ಥರ ಹಿಂಗೆ ಸ್ಟ್ರೈನರ್ ಇತ್ತಂದ್ರೆ ಅದ್ರೊಳಗೆ ನೀರು ಬಸಿಬೇಕು. ಒಂದು 5 ನಿಮಿಷ ನೀರು ಬಸಿಯಾಕ ಬಿಡಬೇಕು. ಮನೆ ಒಳಗನ ಹಿಂಗೆ ಒಂದು ಕಾಟನ್ ಅರ್ಬಿ ಹಾಸಿ ಅದ್ರ ಮ್ಯಾಗ ಜೋಳ ಹರಡಿ ಒಣಗಿಸ್ಬೇಕು. ಇದನ್ನ ಬಿಸಿಲಾಗ ಫ್ಯಾನ್ ಕೆಳಗೆಲ್ಲ ಒಣಗಿಸ್ಬಾರ್ದು. ಟೈಮ್ ಇಲ್ಲಪ್ಪ ಅರ್ಜೆಂಟ್ ಇತ್ತಂದ್ರೆ 2 ತಾಸು ಬಿಟ್ರೆ ಸಾಕು. ಇಲ್ಲ ಅಂತಂದ್ರೆ ಬೆಳಗ್ಗೆ ಮಾಡಿ ಸಂಜೆಗೆ ರಾತ್ರಿಗಾರ ಮಾಡ್ಕೋಬೋದು. ಜೋಳ ಅದು ಆರಿದ ಮ್ಯಾಗ ದಪ್ಪ ತಳ ಪಾತ್ರೆ ಇರೋದು ತೊಗೊಂಡು ಅದು ಕಾದ ಮ್ಯಾಗ ಒಮ್ಮೆ ಭಾಳ ಹಾಕ್ಬಾರ್ದು. ಒಂದು ಮುಟ್ಗಿಯಷ್ಟು ಜೋಳ ಹಾಕಿ ಕೈಯಾಡಿಸ್ಬೇಕು ಸ್ವಲ್ಪ ಹೊತ್ತು, 1-2 ಸೆಕೆಂಡ್. ಆಮ್ಯಾಗ ಪಟ ಪಟ ಅಂತ ಸೌಂಡ್ ಬಂದ್ಮೇಲೆ ಹಿಂಗೆ ಅರ್ಬಿ ಹೊಚ್ಚಿ ತಿರುಗಿಸ್ಬೇಕು. ಇಲ್ಲಾಂದ್ರೆ ಎಲ್ಲ ಕಡೆ ಸಿಡಿತಾವೆ ಅರ್ಬಿ ಹೊಚ್ಚಲಿಲ್ಲ ಅಂದ್ರೆ. ಇಲ್ಲಿ ಕಾಟನ್ ಅರ್ಬಿನ ತೊಗೊಳ್ಬೇಕು ಮ್ಯಾಗ ಹೊಚ್ಚಕ್ಕೆ. ಇಲ್ಲಿ ಬೇರೆ ಅರ್ಬಿ ತೊಗೊಂಡ್ರೆ ಪಾತ್ರೆಗೆ ಅಂಟ್ಕೊಳ್ಳೋ ಚಾನ್ಸ್ ಇರುತ್ತೆ. ಅದು ಸೌಂಡ್ ಪಟ ಪಟ ಅಂತ ಸ್ಟಾಪ್ ಆಗೋವರೆಗೂ ಅರ್ಬಿಲೇ ಹಂಗೆ ಕೈ ಆಡಿಸ್ಕೊತಾನೆ ಇರಬೇಕು. ಇಲ್ಲಿ ನಿಮಗೆ ಕೈ ಬಿಸಿ ಅನ್ಸಾತಂದ್ರೆ ಒಂದು ಚಮಚಲ್ಯಾರ ಹಿಂಗೆ ತಿರುಗಿಸ್ಕೋಬೋದು. ಈ ಅಳ್ಳಿನ ಜೋಳ ಎಲ್ಲ ಕಡೆನೂ ಸಿಗಂಗಿಲ್ಲ. ಉತ್ತರ ಕರ್ನಾಟಕದ ಕಡೆ ಈ ಹಬ್ಬದ ಟೈಮ್ನಾಗ ಎಲ್ಲ ಅಂಗಡ್ಯಾಗೂ ಸಿಗ್ತಾವೆ. ಅವು ಏನೋ ಸಿಗಲಿಲ್ಲ ಅಂದ್ರೆ ನಾರ್ಮಲ್ ರೊಟ್ಟಿ, ಜೋಳದ ರೊಟ್ಟಿ ಮಾಡ್ತೇವಲ್ಲ, ಆ ಜೋಳದಲ್ಲೇ ಮಾಡಿದ್ರೂ ಬರ್ತಾವೆ. ಆದ್ರೆ ಅದರಷ್ಟು ದೊಡ್ಡ ಆಗಂಗಿಲ್ಲ, ಸಣ್ಣ ಆಗ್ತಾವೆ, ನಡೀತದೆ. ಕೆಲವೊಂದು ಮನ್ಯಾಗ ಅಮಾಸಿಕಿನ ಮುಂಚೆನ ಅಳ್ಳು ಹುರಿಬೇಕನ್ನೋ ಪದ್ಧತಿ ಇರುತ್ತೆ. ನಿಮ್ಮ ಮನ್ಯಾಗ ಹೆಂಗೈತಂತ ಕಮೆಂಟ್ನಾಗ ಹಾಕ್ರಿ. ಇದು ಅಳ್ಳು ಹುರಿಬೇಕಾದ್ರೆ ಹೈ ಫ್ಲೇಮ ಇರಬೇಕು, ಸಣ್ಣ ಇಡಕ್ಕೆ ಹೋಗ್ಬಾರ್ದು. ಈಗ ತೋರಿಸಿದ್ನಲ್ಲ ಹಂಗೆ ಅರ್ಬಿ ಹೊಚ್ಚಾರ ಹುರ್ಕೋಬೋದು, ಇಲ್ಲಾಂದ್ರೆ ಹಿಂಗಂದು ಪ್ಲೇಟ್ ಮುಚ್ಚಾದರೂ ಅಳ್ಳು ಹುರ್ಕೋಬೋದು. ಆದರೆ ಎಲ್ಲ ಜೋಳನೂ ಅಳಂಗಿಲ್ಲ, ತಳದಾಗ ಒಂದು ಸ್ವಲ್ಪ ಉಳಿತಾವೆ. ಪಟ ಪಟ ಅಂತ ಸೌಂಡ್ ಬರ್ತದಲ್ಲ, ಅದು ಬರೋ ಸ್ಟಾಪ್ ಆದ್ಮ್ಯಾಗ ಆಗ್ಯದಂತ ಅರ್ಥ. ಅವಾಗ ಗ್ಯಾಸ್ ಆಫ್ ಮಾಡ್ಕೊಂಡ್ರೆ ಆತು. ಹಿಂಗೆ ಈ ಬಿಳಿ ಅಳ್ಳನ್ನ ನಾವು ದೇವ್ರಿಗೆ ನೈವೇದ್ಯ ಹಿಡಿತೇವಿ. ಇದನ್ನ ತೊಗೊಂಡು ಉಂಡಿಯಾರ ಮಾಡ್ಕೋಬೋದು, ಚೂಡ ಟೈಪರ ಹಚ್ಕೋಬೋದು. ಇವು ಆದ್ಮ್ಯಾಗ ಹಂಗೆ ಹೊರಗೆ ಇಡಬಾರ್ದು, ಒಂದು ಕವರ್ನಾಗೆಲ್ಲ ಏರ್ ಟೈಟ್ ಬಾಕ್ಸ್ನಾಗ ಹಾಕಿಡ್ಬೇಕು. ಇಲ್ಲ ಅವಾಗ ಮೆತ್ತಗಾಗ್ತಾವ, ತಿನ್ನಕ್ಕೆ ಸರಿ ಅನ್ಸಂಗಿಲ್ಲ. ಈ ವಿಡಿಯೋ ಸ್ವಲ್ಪನಾದರೂ ಯೂಸ್ ಆಯ್ತಪ್ಪ ಅಂತ ಅನ್ಸ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ಥರ ಹಬ್ಬದ ತಿನಿಸುಗಳು ಬೇಕಂತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Once again happy Nagara Panchami. Thanks for watching. Bye.